Oh yeah. Puerto Rico.
Everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಕ್ಯಾಪ್ಸಿಕಂ ಗ್ರೇವಿ ಮತ್ತು ಪರೋಟ ಮಾಡ್ತಾಯಿದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಅಗಲವಾದ ತಟ್ಟೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, 1.5 ಕಪ್ಪು. ನೀವು ಮೈದಾ ಹಿಟ್ಟು ಬದಲಿಗೆ ಗೋಧಿ ಹಿಟ್ಟನ್ನಾದರೂ ಬಳಸ್ಬೋದು. ಈಗ ಒಂದು 2-3 ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. 1.5 ಕಪ್ಪು ಮೈದಾ ಹಿಟ್ಟು, ಒಂದು 2-3 ಸ್ಪೂನು ಚಿರೋಟಿ ರವೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತಣ್ಣೀರಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದ್ರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಾದರೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಚಪಾತಿ ಆದಕ್ಕಿಂತ ಕಡಿಮೆ, ಅಂದರೆ ಸ್ಮೂತಾಗಿ, ತುಂಬ ಗಟ್ಟಿ ಮಾಡ್ತಾಯಿಲ್ಲ. ಹೋಳಿಗೆ ಹಿಟ್ಟು ಮಾಡ್ತಾವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಕಲಿಸ್ಕೊಂಡಾಗಿದೆ. ಇಲ್ಲಿ ತುಂಬ ಚಳಿ, ನಾನು ಬೆಳಗ್ಗೆನೇ ಇವಾಗ ಲೈಟ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಚಳಿ ಮಳೆ ತುಂಬ ಕಾಣಿಸೋದಿಲ್ಲ, ಅದಕ್ಕೆ ಗಟ್ಟಿಯಾಗಿಬಿಟ್ಟಿದೆ. ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ಇದು ಹಾಗೆ ಮೇಲೆ ಹಾಕೋಣ ಅಂತ ಇಟ್ಕೊಂಡಿದ್ದು, ಮೇಲ್ಗಡೆ ಮತ್ತು ಬಟ್ಟೆ ಮುಚ್ಚುವಾಗ ಅದಕ್ಕೆ ಹಿಡ್ಕೊಳ್ಳುತ್ತೆ ಅಂತ ಸ್ವಲ್ಪ ಕಲಸಿ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ಥರ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಒದ್ದೆ ಬಟ್ಟೆ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಇದು ಒಂದು ಅರ್ಧ ಗಂಟೆ ಬಿಡ್ತೀನಿ. ಇವಾಗ ಅರ್ಧ ಗಂಟೆ ನಂತರ ಮತ್ತೆ ಅದನ್ನು ತೆಗೆದು ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದು ಕಲ್ಲಾದರೆ ಚೆನ್ನಾಗುತ್ತೆ. ನಾನಿಲ್ಲಿ ತಟ್ಟೆಗೆ ಎಣ್ಣೆ ಹಾಕ್ಕೊಂಡು ನಾದ್ಕೊಳ್ಳೋದ್ರಿಂದ ತಟ್ಟೆನೇ ಜಾರಿ ಜಾರಿ ಹೋಗ್ತಾಯಿತ್ತು. ಕಲ್ಲಾದರೆ ನೀಟಾಗಿ ಬರುತ್ತೆ. ಇದು ತಟ್ಟೆ ಆಗಿರೋದ್ರಿಂದ ತುಂಬ ಜಾರ್ತಾಯಿತ್ತು. ಅದಕ್ಕೆ ಒಂದು ಕೈಲಿ ಇಟ್ಕೊಂಡು ಒಂದು ಕಡೆ ನಾದ್ಕೊಳ್ತಾ ಇದ್ದೀನಿ. ಈ ಥರ ಉದ್ದ ಮಾಡಿ ನಾದ್ಕೋಬೇಕು. ನಾನೊಂದು 10 ನಿಮಿಷ ಈ ಥರ ನಾದ್ಕೊಂಡಿರೋದು. 10 ನಿಮಿಷ ನಾದ್ಕೊಂಡಿದ್ದೀನಿ ಈ ಥರ. ಅರ್ಧ ಗಂಟೆ ಬಿಟ್ಟು ಹಿಟ್ಟು ಕಲಸಿ, ಅರ್ಧ ಗಂಟೆ ಬಿಟ್ಟು 10 ನಿಮಿಷ ಈ ಥರ ಚೆನ್ನಾಗಿ ಕೈಗೆ ಎಣ್ಣೆ ಹಚ್ಕೊಂಡು ನಾದ್ಕೊಂಡಿರೋದು.
ಮತ್ತೆ ಅದಕ್ಕೆ ಒಂದು ಬಟ್ಟೆ ಮುಚ್ಚಿ ಬಿಡ್ತೀನಿ. ಒಟ್ಟು 2 ಗಂಟೆ ಹಿಟ್ಟನ್ನು ನಾನು ನೆನೆಸಿದ್ದೀನಿ. 1 ಗಂಟೆ ಆದರೂ ನೆನೆಸ್ಬೋದು, ಒಂದು 2 ಗಂಟೆ ನೆನೆಸಿದ್ದೀನಿ ನಾನಿಲ್ಲಿ ಹಿಟ್ಟು. ಈಗ ಇದು ಈ ಥರದ್ದಾದರೆ 2 ಟೊಮೊಟೊ ತಗೊಳ್ಳಿ. ನಾನಿಲ್ಲಿ ಒಂದು ದೊಡ್ಡ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ತುಂಬ ದೊಡ್ಡದಿಲ್ಲ ಕ್ಯಾಪ್ಸಿಕಮ್, ಚಿಕ್ಕದಿದೆ. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ ಚಿಕ್ಕದು ತೊಗೊಂಡಿರೋದು. ಅದರೊಳಗಡೆ ಬೀಜ ಎಲ್ಲ ತೆಗೆದಿದ್ದೀನಿ. ಇದು ಕರೆಕ್ಟ್ ಅಳತೆ ಈ ಥರ ಕಟ್ ಮಾಡ್ಕೊಳ್ಳೋದು. ನಾನು ಇಷ್ಟು ದೊಡ್ಡದಾಗಿ ಕಟ್ ಮಾಡ್ಕೊಳಲ್ಲ, ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ತುಂಬ ದೊಡ್ಡದಾದರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದಲ್ಲ, ಆ ಥರ ಕಟ್ ಮಾಡ್ಕೊಳ್ತೀನಿ. ಇಷ್ಟಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲವನ್ನೂ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕಾಲು ಗೆಡ್ಡೆ ಇದೆ, ಅದು ನೀರುಳ್ಳಿನ ಇದು ಎಸಳು ಎಸಳಾಗಿ ಬಿಡಿಸ್ಕೋಬೇಕು. ಒಂದರಲ್ಲಿ ಅರ್ಧ ಭಾಗದಲ್ಲಿ 6 ಭಾಗ ಮಾಡ್ಕೊಂಡಿದ್ದೀನಿ. ಒಂದು ನೀರುಳ್ಳಿಯಲ್ಲಿ 12 ಭಾಗ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು 8 ಭಾಗ ಕೂಡ ಮಾಡ್ಕೋಬೋದು. ಈ ಥರ ಎಸಳು ಎಸಳಾಗಿ ಬಿಡಿಸಿಟ್ಕೋಬೇಕು ನೋಡಿ, ಈ ಥರ ಬಿಡಿಸಿಟ್ಕೋಬೇಕು. ಎಲ್ಲವನ್ನು ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ನಮಗಿಷ್ಟು ಸಾಕು, ನಿಮಗೆ ಬೇಕಾದರೆ ಜಾಸ್ತಿ ಮಾಡ್ಕೋಬೋದು. ಇದು 2 ನೀರುಳ್ಳಿ ಮೀಡಿಯಮ್ ಸೈಜಿಂದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ದೊಡ್ಡದಿದೆ ಟೊಮೊಟೊ, ನೋಡೋಣ ಕಟ್ ಮಾಡಿದ ಮೇಲೆ ಇದೊಂದು ಅರ್ಧ ಹಾಕೋಣ ಅಂದ್ಕೊಂಡೆ, ಅದು ಒಂದೇ ಕರೆಕ್ಟ್ ಆಯಿತು ನೋಡಿ, ಇದೊಂದೇ ಕರೆಕ್ಟ್ ಆಯಿತು. ತುಂಬ ಜಾಸ್ತಿ ಬಂದಿದೆ ಅದು. ಟೊಮೊಟೊ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕಟ್ ಮಾಡಲಿದ್ರೆ ರುಬ್ಕೋಬೋದು, ನೀರುಳ್ಳಿ ಮತ್ತು ಟೊಮೊಟೊನ ಪ್ಯೂರಿ ಮಾಡಿ ಇಟ್ಕೋಬೋದು. ಇಲ್ಲೊಂದು 4-5 ಎಸಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಕಡಲೆಕಾಳಿಗಿಂತ ಸ್ವಲ್ಪ ಜಾಸ್ತಿ ಶುಂಠಿ ತೊಗೊಂಡಿದ್ದೀನಿ. ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ತೀನಿ. ಉದ್ದ ಕಟ್ ಮಾಡಲ್ಲ, ಯಾಕೆಂದರೆ ನಾರು ನಾರು ಥರ ಬರುತ್ತೆ. ರೌಂಡಾದರೆ ಅರ್ಧ ಅರ್ಧ ಕಟ್ಟಾಗಿರುತ್ತಲ್ಲ, ಕುಟ್ಲಿಕ್ಕೆ ಚೆನ್ನಾಗುತ್ತೆ. ಇದನ್ನು ಸ್ವಲ್ಪ ಜಜ್ಜಿಟ್ಕೊತೀನಿ ನೋಡಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನಷ್ಟಿದೆ. ಇವಾಗ ಮತ್ತೆ ತೆಗೆದು ಇದು 3ನೇ ಟೈಮ್ ನಾನು ತೆಗಿತಾ ಇರೋದು. ಮತ್ತೆ ಚೆನ್ನಾಗಿ ಒಂದು 10 ನಿಮಿಷ ನಾದ್ಕೊಳ್ತೀನಿ. ಅವಾಗ ಹೇಗೆ ನಾದ್ಕೊಂಡಿದ್ನು ಅದೇ ಥರ. ನೋಡಿ ಎಷ್ಟು ಸ್ಮೂತಾಗಿದೆ ಅಂದರೆ ಬೆಣ್ಣೆ ಮುಟ್ಟಿದಂಗೆ ಆಗ್ತಾಯಿದೆ. ಸೇಮ್ ಬೆಣ್ಣೆನೇ ಕೈಲಿ ಇಟ್ಕೊಳ್ತೀವಿ ಅನ್ಬೇಕು, ಆ ಥರ ಆಗಿದೆ ಹಿಟ್ಟಿದು.
ಈ ಥರ ನಾದ್ಕೋಬೇಕು. ಕಲ್ಲು ಮೇಲಾದರೆ ತುಂಬ ಚೆನ್ನಾಗುತ್ತೆ. ಇದು ಪ್ಲೇಟ್ ಮೇಲೆ ಫುಲ್ಲು ಜಾರಿ ಜಾರಿ ಹೋಗ್ತಾಯಿತ್ತು. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಕೈಗಂಟ್ತಾ ಇದ್ದರೆ ಎಣ್ಣೆ ಹಾಕ್ಕೊಂಡು ನಾದ್ಕೋಬೇಕು. ನಿಮಗೆ ಎಷ್ಟು ದೊಡ್ಡದು ಬೇಕೋ ಉದ್ಲಿಕ್ಕೆ ಅಷ್ಟು ದೊಡ್ಡದು ತಗೋಬೋದು. ನನಗಿಲ್ಲಿ 4 ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಒಂದು ಮಾತ್ರ ದೊಡ್ಡದಿದೆ, ಇನ್ನು ಮೂರೆಲ್ಲ ಕರೆಕ್ಟ್ ಸೈಜಿಗೆ ಬಂದಿದ್ದಾವೆ. ಈ ಥರನಾದರೂ ಮಾಡ್ಕೋಬೋದು. ನಾವು ಹಾಗೆ ನಾನು ಚಪಾತಿ ಮಾಡುವಾಗ ಮಾಡ್ತೀನಲ್ಲ, ಆ ಥರ ಮಾಡ್ಕೊಳ್ತೀನಿ ಇವಾಗ. ನೋಡಿ, ನಾನು ಈ ಥರ ಮಾಡ್ಕೊಳ್ಳೋದು ಜಾಸ್ತಿ. ಇದೊಂದು ಸ್ವಲ್ಪ ಜಾಸ್ತಿ ಇದೆ. ಎಲ್ಲವನ್ನೂ ಈ ಥರ ಮಾಡಿಟ್ಕೊಳ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಮುಚ್ಚಿಡ್ತೀನಿ ಇದನ್ನು. ಎಣ್ಣೆ ಬಟ್ಟೆಗೆ ಹಿಡಿಯುತ್ತೆ ಅಂಥೇಳಿ ಈ ಥರ ಮಾಡ್ತಾಯಿದ್ದೀನಿ ಇವಾಗ. ಒದ್ದೆ ಬಟ್ಟೆನ ಈ ಥರ ಮುಚ್ಚಿಟ್ರೆ ಇದು ಬೇಗ ಒಣಗಲ್ಲ. ಇಲ್ಲೊಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ತುಪ್ಪ ಅಂದರೆ ಒಂದು 2 ಸ್ಪೂನ್ ಇದೆ ಅದು ತುಪ್ಪ, ಮತ್ತು ಇನ್ನೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ತುಪ್ಪ ಏನಾದರೂ ಹಾಕ್ಕೋಬೋದು, ಬರೀ ಎಣ್ಣೆಯಲ್ಲೇ ಕೂಡ ಮಾಡ್ಕೋಬೋದು. ಇವಾಗ ಕಟ್ ಮಾಡಿ ಇಟ್ಕೊಂಡಂಥ ಕ್ಯಾಪ್ಸಿಕಮ್ ಮತ್ತು ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಮಧ್ಯ ಮಧ್ಯೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಫ್ರೈ ಆದರೆ ಸಾಕು. ಇದ್ರ ಜೊತೆಗೆ ನೀವು ಪನ್ನೀರ್ ಕೂಡ ಹಾಕ್ಬೋದು, ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ, ಅದು ಕೂಡ ಚೆನ್ನಾಗುತ್ತೆ.
ನೋಡಿ, ಇವಾಗ ಫ್ರೈ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಇವಾಗ ಒಂದೇ ಉದ್ದದ ಒಂದು ಚಿಕ್ಕ ಚಿಕ್ಕದು ಎರಡು ಚಕ್ಕೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಅವೆರಡು ಫ್ರೈ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಂಥ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ನಾವು. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ ನೀರುಳ್ಳಿಗೋಸ್ಕರ ಅಷ್ಟೇ. ಇವಾಗ ಜಜ್ಜಿಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಂಥ ಟೊಮೊಟೊ, ನೀವು ನೀರುಳ್ಳಿನ ಮತ್ತು ಟೊಮೊಟೊನ ಮಿಕ್ಸಿ ಮಾಡಿ ಕೂಡ ಹಾಕ್ಕೋಬೋದು, ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಹಾಕಿದ್ದೆ, ಇವಾಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಲೋಟದಷ್ಟು ಮೊಸರು ತೊಗೊಂಡಿದ್ದೀನಿ. ಅದನ್ನು ಫೋರ್ಕಿಂದ ಫುಲ್ ಬ್ಲೆಂಡ್ ಮಾಡ್ಕೊಳ್ತೀನಿ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪೌಡ್ರು, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರು, 1.5 ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ 1.5 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ದೊಡ್ಡ ಸ್ಪೂನ್ ಆದರೆ 1 ಸ್ಪೂನು ಖಾರದ ಪುಡಿ ಆಗುತ್ತೆ, ಅದು ಚಿಕ್ಕ ಸ್ಪೂನೆಲ್ಲ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡ್ರು ಅಷ್ಟೇ ಅರ್ಧ ಸ್ಪೂನು, ಕಾಲು ಸ್ಪೂನ್ ಜೀರಿಗೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ ಹಸಿ ಸ್ಮೆಲ್ ಹೋಗೋವರೆಗೂ. ಇವಾಗ ಅದಕ್ಕೆ ಸ್ವಲ್ಪ ಬೇಯಲಿಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗುತ್ತೆ ಈ ಥರ ಒಮ್ಮೆ ಟ್ರೈ ಮಾಡಿ. ಬೇಗ ಕೂಡ ಆಗುತ್ತೆ, ಏನು ರುಬ್ಬಬೇಕು ಅಂತ ಏನಿಲ್ಲ, ಬೇಗ ಕೂಡ ಆಗುತ್ತೆ, ಚೆನ್ನಾಗೂ ಆಗುತ್ತೆ. ಅರ್ಜೆಂಟ್ ಇದ್ದಾಗ ಈ ಥರ ಪುಡಿಗಳಿದ್ದರೆ ಈ ಥರ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಗ್ರೇವಿ ಕುದಿ ಬರಬೇಕು, ಅದಕ್ಕೋಸ್ಕರ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಬರುತ್ತೆ ಅದು. ನೋಡಿ, ಬೀಟ್ ಮಾಡಿ ಇಟ್ಕೊಂಡಂಥ ಮೊಸರು ಹಾಕ್ಕೊಳ್ತೀನಿ. ಅದು ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ನಾನು ಮೊಸರು ಹಾಕ್ಕೊಳ್ತಾ ಇರೋದು. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ನೀರು ಎಣ್ಣೆ ಬಿಡಬೇಕದು. ಅದೇ ಗ್ಲಾಸಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ನಿಮಗೆ ಗ್ರೇವಿ ಎಷ್ಟು ಬೇಕಷ್ಟು ನೋಡಿ ನೀರು ಹಾಕ್ಕೋಬೋದು.
ಇವಾಗ ಫ್ರೈ ಮಾಡಿ ಇಟ್ಕೊಂಡಂಥ ಕ್ಯಾಪ್ಸಿಕಮ್ ಮತ್ತು ನೀರುಳ್ಳಿನ ಹಾಕ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬಂದಿದೆ. ತುಂಬ ಚೆನ್ನಾಗಿ ಕುದಿಯುವಾಗ ಹಾಕಬೇಕು. ಇದೇ ಮೊಸರು ಹಾಕಿದ್ಮೇಲೆ ತುಂಬ ಕುದಿಸ್ಬಾರ್ದು. ಇದು ಕಸ್ತೂರಿ ಮೆಂತಿ, ಇದನ್ನು ಸಹ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಹಾಕಬೇಕು ಅಂತ ಏನಿಲ್ಲ, ನಾನು ಸುಮ್ಮನೆ ಹಾಕ್ತಾಯಿದ್ದೀನಿ. ಇದು ಹಾಕದೆ ಕೂಡ ಚೆನ್ನಾಗುತ್ತೆ. ಫ್ರೆಶ್ ಕ್ರೀಮ್ ಇದು ಹಾಕಬೇಕು ಅಂತ ಇಲ್ಲ, ಹಾಕದೆ ಮಾಡಿದರೂ ಚೆನ್ನಾಗಿರುತ್ತೆ. ಮನೆಯಲ್ಲಿತ್ತು, ಹಾಗಾಗಿ ಸ್ವಲ್ಪ ಹಾಕಿದ್ದೆ ನಾನು. ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಆಗಿದೆ ಇದು. ಇವಾಗ ಇದಾಗಿದೆ ನೋಡಿ. ಮತ್ತೆ ಅರ್ಧ ಗಂಟೆ ಬಿಟ್ಟಿದ್ದೆ ನಾನು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಕೈಯಿಂದನೇ ಈ ಥರ ಅಗಲ ಮಾಡ್ಕೋಬೋದು. ನಿಮಗೆ 2 ಗಂಟೆ ನೆನ್ಸೋಕ್ಕಾಗಲಿಲ್ಲ ಅಂದರೆ 1 ಗಂಟೆ ಆದರೂ ನೆನೆಸ್ಬೇಕು. ನೆಂದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೋಬೋದು. ಈ ಚಾಕು ನಾವೇನು ಕಟ್ ಮಾಡ್ತೇವೆ ಅದನ್ನು ಉಲ್ಟಾ ಹಿಡ್ಕೋಬೇಕು. ನಂಗೆ ತುಂಬ ಎಳೆ ಎಳೆ ಆದರೂ ತಿನ್ನೋಕೆ ಅಷ್ಟು ಇಷ್ಟ ಆಗೋಲ್ಲ, ಒಂದು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಮೈದಾ ಹಿಟ್ಟನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಆ ಸೈಡ್ ಈ ಸೈಡು ಒಂದು ಸೈಡ್ ಮಾಡ್ಕೋಬೇಕು. ಈ ಸೈಡಿಂದ ಸ್ವಲ್ಪ ಆ ಸೈಡಿಂದ ಸ್ವಲ್ಪ ತೆಗೆದು ಮಧ್ಯಭಾಗ ಜೋಡಿಸ್ಕೊಂಡು ಸ್ವಲ್ಪ ಈ ಥರ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಉದ್ದ ಬರುತ್ತೆ ಅದು. ಇದನ್ನೀಗ ರೌಂಡಾಗಿ ಸುತ್ಕೋಬೇಕು. ನೋಡಿ, ಈ ಥರ ಸುತ್ತಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದೇ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನೂ ಹೀಗೆ ಮಾಡ್ಕೊಳ್ತೀನಿ. ಅದು ಇದೊಂಥರ ಬೇರೆ ಟೈಪ್ ಕಟ್ ಮಾಡ್ತಾ ಇದ್ದೀನಿ ಇವಾಗ. ಹೋಟ್ಲಲ್ಲಿ ಈ ಥರ ಕಟ್ಟು ಮಾಡೋದಿಲ್ಲ, ಉದ್ದ ಇರುತ್ತೆ ಅವ್ರದ್ದು ಟ್ರೈ ಥರ. ಅದು ಉದ್ದ ಮಾಡಿಕೊಂಡು ಅದರಿಂದನೇ ಸುತ್ಕೊಂಡ್ಬಿಡ್ತಾರೆ, ಬೇಗ ಆಗುತ್ತೆ ಅವರಿಗೆ. ನೀವು ಹೀಗೆ ಈ ಥರ ಕಟ್ ಮಾಡ್ದೇ ಹೀಗೆ ಉದ್ದ ಮಾಡಿಕೊಂಡು ಸುತ್ಕೋಬೋದು. ನಾನಿವಾಗ ಇಲ್ಲಿ ಎರಡೇ ಮಾಡ್ತಾ ಇರೋದು, ಇನ್ನೆರಡು ಆಮೇಲೆ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಉದ್ದ ಎಳ್ಕೊಂಡು ಹೋಗ್ಬೇಕು. ಇವಾಗ ಸುತ್ಕೋಬೇಕು.
ನೀವು ಎಷ್ಟು ಉದ್ದ ಈಜಿದ್ರೂ ಅಷ್ಟು ಉದ್ದ ಬರುತ್ತೆ. ಈ ಥರ ಸುತ್ಕೋಬೇಕು. ಎಲ್ಲವನ್ನೂ ಈ ಥರ ಮಾಡಿಟ್ಕೊಂಡಿದ್ದೀನಿ. ನಾನಿಲ್ಲಿ ಎರಡೇ ರೆಡಿ ಮಾಡ್ಕೊಳ್ತೀನಿ ಅಷ್ಟೇ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಫ್ರೆಶ್ ಮಾಡೋಣ ಅಂದೆ, ಅದು ಯಾಕೋ ಅಗಲ ಆಗ್ತಾ ಇರಲಿಲ್ಲ. ಮತ್ತು ನಾನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕೆಳಗಡೆ ಚಪಾತಿ ಉತ್ತಾರಲ್ಲ ಆ ಥರ ಉದ್ದಿದ್ದು ನಾನು. ಹಿಟ್ಟು ಹಾಕಿ ಉತ್ತಾ ಇದ್ದೇನೆ, ಅಗಲನೇ ಆಗ್ತಾ ಇರಲಿಲ್ಲ ಎಣ್ಣೆ ಹಚ್ಚಿದ್ದರಿಂದ. ಸ್ವಲ್ಪ ದಪ್ಪ ಇರಬೇಕು, ಇದು ತೆಗೆದ್ರೆ ಮತ್ತೆ ದಪ್ಪ ಆಗುತ್ತೆ ಅಂತ ಸ್ವಲ್ಪ ದೊಡ್ಡದಾಗೇ ಉತ್ಕೊಂಡಿದ್ದೀನಿ. ಇದು ಆವಾಗಲೇ ತಲೆಪಟ್ಟು ಮಾಡಿದ್ದು, ಅದೇ ಹಂಚಲ್ಲೇ ನಾನು ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಉರಿ ಇಟ್ಕೊಂಡಿದ್ದೆ, ಕಪ್ಪಾಗಿಬಿಡ್ತು. ಅದು ಕಬ್ಬಿಣದ ಹಂಚೆಲ್ಲ ಬೇಗ ಕಾಯ್ದು ಬಿಡುತ್ತದು. ಚೆನ್ನಾಗಿ ಫ್ರೆಶ್ ಮಾಡಿ ಫ್ರೆಶ್ ಮಾಡಿ ಸುತ್ತ ಕಡೆ ಎಲ್ಲ ಒಳಗೆಲ್ಲ ಬೇಯಬೇಕು, ಆ ಥರ ಬೇಯಿಸ್ಕೋಬೇಕು. ನೋಡಿ, ಜಾಸ್ತಿ ಉರಿ ಇಟ್ಕೊಂಡಿದ್ದೆ, ಆಗ ಕಪ್ಪಾಗಿ ಹೋಗ್ಬಿಡ್ತದು. ನೆಕ್ಸ್ಟ್ ಟೈಮು ಸಣ್ಣದಾಗಿ ಇಟ್ಕೊಂಡು ಇದು ಎರಡನೇದೊಂದು ಮಾಡಿರೋದೆ ನಾನು. ಎಣ್ಣೆ ಎಷ್ಟಾದರೂ ಹಾಕೋಬೋದು, ನಾನು ಜಾಸ್ತಿ ಎಣ್ಣೆ ಬಳಸಿಲ್ಲ ಇಲ್ಲಿ. ಬಳಸಿದ್ದೀನಿ ಅಂದರೆ ತುಂಬ ಬಳಸಿಲ್ಲ. ಇದು ಇನ್ನೂ ಬೇಕಾದರೆ ಎಷ್ಟಾದರೂ ಎಣ್ಣೆ ಹಿಡಿಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೊಬೇಕು. ಇದು ಕೂಡ ಬೆಂದಿದೆ ಇವಾಗ. ಈ ಥರ ಮಾಡಿದರೆ ಎಳೆ ಎಳೆಯಾಗಿ ಬಿಟ್ಕೊಳ್ಳುತ್ತೆ. ನಾನು ಪುಡಿ ಪುಡಿ ಆಗುತ್ತೆ ಅಂತೇಳಿ ತುಂಬ ಫ್ರೆಶ್ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಆ ಥರ ಎಳೆ ಎಳೆಯಾಗಿ ಬಿಚ್ಕೊಳ್ಳೋದು ಇಷ್ಟ ಇಲ್ಲ, ಯಾಕಂದರೆ ತಿನ್ನುವಾಗ ಅದೇ ಬರುತ್ತೆ ಒಂದೊಂದೇ ಒಂಚೂರು ಚೂರು. ಹಾಗಾಗಿ ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಂ ಗ್ರೇವಿ ಎಷ್ಟು ಚೆನ್ನಾಗಿತ್ತು ತಿನ್ನಲಿಕ್ಕೆ. ನೋಡಿ, ಗ್ರೇವಿ ಮತ್ತು ಪರೋಟ ಎರಡು ಸಹ ತುಂಬ ಚೆನ್ನಾಗಿತ್ತು. ಟ್ರೈ ಮಾಡಿ. ಫ್ರೆಶ್ ಕ್ರೀಮ್ ಇಲ್ಲದ್ರೂ ಹಾಗೆ ಮಾಡ್ಕೋಬೋದು. ನೋಡಿ ಎಷ್ಟು ಎಳೆ ಎಳೆಯಾಗಿ ಬಂದಿದೆ, ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಎಳೆ ಎಳೆಯಾಗಿ ಬಂದಿದೆ ಅಂತೇಳಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.